ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ನಿಮ್ಮದು ಒಂದು ಜಾತಕದಲ್ಲಿ ಲಗ್ನಾಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವ ಫಲ, ಇದರ ಬಗ್ಗೆ ನೀವು ಪ್ರಾಕ್ಟಿಕಲ್ ಆಗಿ ವಿಡಿಯೋ ಮಾಡ್ತಿದ್ದೇನೆ. ನೀವು ಗಮನವಿಟ್ಟು ಗಮನವಿಟ್ಟು ನೋಡಿ ವಿಡಿಯೋನ. ಅಂದರೆ ನಿಮ್ಮದು ಜಾತಕದಲ್ಲಿ ಲಗ್ನಾಧಿಪತಿ ಅಂದರೆ ಲಗ್ನದ ಅಧಿಪತಿ, ಉದಾಹರಣೆಗೆ ನಿಮ್ಮದು ಯಾವುದೇ ಜಾತಕದಲ್ಲಿ ಇದು ಒಂದು ವೇಳೆ ಇಲ್ಲಿ ಲಗ್ನ ಅಂತ ಬರೆದಿದ್ರೆ ಅದು ಕುಂಭ ಲಗ್ನ ಆಗ್ತದೆ. ಎಲ್ಲಿ ಲಗ್ನ ಅಂತ ಬಂದು ಬರೆದಿರ್ತದೋ ಅದು ವ್ಯಕ್ತಿಯ ಲಗ್ನ. ಈಗ ಉದಾಹರಣೆಗೆ ಇಲ್ಲಿ ಲಗ್ನ ಅಂತ ಬರೆದಿದ್ರೆ ಅದು ವೃಷಭ ಲಗ್ನ ಆಗ್ತದೆ. ಈ ಥರ ಅಂದರೆ ಲಗ್ನದ ಅಧಿಪತಿ ಎಲ್ಲಿರ್ತಾನೋ ಆ ಭಾವಗಳಿಂದ ನಿಮ್ಮ ಜೀವನದ ಬಗ್ಗೆ ನೀವು ಸರಿಯಾಗಿ ಒಂದು ಫಲಗಳನ್ನು ಪಡೆಯಬಹುದು. ಲಗ್ನಾಧಿಪತಿ ಅಂತ ಹೇಳಿದ್ರೆ ಇಲ್ಲಿ ಲಗ್ನ, ಇಲ್ಲಿ ವೃಷಭ ಲಗ್ನ ಅಂತ ಬರೆದಿದ್ರೆ ಇದು ಇದರ ಲಗ್ನಾಧಿಪತಿ ಇದಾಗ್ತಾನೆ, ಯಾರು? ಶುಕ್ರ ಆಗ್ತಾನೆ. ಯಾಕಂದರೆ ಇದು ವೃಷಭಾಧಿಪತಿ, ವೃಷಭದ ಅಧಿಪತಿ ಶುಕ್ರ. ಒಂದೆಡೆ ಇಲ್ಲಿ ಏನಾದರೂ ಕುಂಭದ ಅಧಿಪತಿ ಏನಾದರೂ ಕುಂಭ ಇಲ್ಲಿ ಏನಾದರೂ ಲಗ್ನ ಅಂತ ಬರೆದಿದ್ರೆ ಇದರ ಅಧಿಪತಿ ಶನಿ ಆಗ್ತಾನೆ. ಉದಾಹರಣೆಗೆ ಇಲ್ಲಿ ಲಗ್ನ ಅಂತ ಬರೆದಿದ್ರೆ ಇದರ ಅಧಿಪತಿ ಯಾವಾಗ ಮಂಗಳ ಆಗ್ತಾನೆ, ಯಾಕಂದರೆ ಇದು ವೃಶ್ಚಿಕ ಲಗ್ನ ಅಲ್ವಾ. ಇದು ಅಂದರೆ ಲಗ್ನ ಅಂತ ಹೇಳಿದ್ರೆ ಯಾವುದೇ ಒಂದು ಭಾವದಲ್ಲಿ ಲಗ್ನ ಅಂತ ಬರೆದಿದ್ರೆ ಆ ರಾಶಿಯ ಅಧಿಪತಿನೇ ಲಗ ಲಗ್ನಾಧಿಪತಿ ಅಂತ ಅರ್ಥ ಅದು. ಉದಾಹರಣೆಗೆ ಇಲ್ಲಿ ಏನಾದರೂ ಲಗ್ನ ಅಂತ ಬರೆದಿದ್ರೆ ಇದು ಮೇಷ, ಮೇಷದ ಅಧಿಪತಿ ಆಗ್ತಾ ಯಾರಾಗ್ತಾರೆ? ಮಂಗಳ ಆಗ್ತಾರೆ. ಮೇಷ ಅಂತ ಮೇಷ ಲಗ್ನ ಅಂತ ಬರೆದಿದ್ರೆ ಅದು ಲಗ್ನಾಧಿಪತಿ ಮಂಗಳ ಆಗ್ತಾನೆ, ಕುಜ. ಈ ಥರ ನೀವು ಯಾವುದೇ ಒಂದು ಭಾವದಲ್ಲಿ ಲಗ್ನನ ಲಗ್ನನ ನಿಮಗೆ ಕಂಡುಹಿಡಲಿಕ್ಕೆ ಗೊತ್ತಿಲ್ಲದಿದ್ದರೆ ನಿಮ್ಮದು ಹಿಂದೆ ವಿಡಿಯೋ ಹಿಂದಿನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಲಗ್ನಾಧಿಪತಿ ವಿವಿಧ ಭಾವಗಳಲ್ಲಿ ಕೂಡ ಫಲಗಳನ್ನು ನೋಡೋಣ. ಮೊದಲನೇದಾಗಿ ಉದಾಹರಣೆಗೆ ಇದು ವೃಷಭ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನಾಧಿಪತಿ ಶುಕ್ರ ಆಗ್ತಾನೆ, ಇದು ವೃಷಭ ಲಗ್ನ, ಇದರ ಲಗ್ನಾಧಿಪತಿ ಶುಕ್ರ ಆಗ್ತಾನೆ. ನೀವೀಗ ಯಾವ ಥರ ಪ್ರಿಡಿಕ್ಷನ್ ಮಾಡಬೇಕಂತ ಹೇಳಿದ್ರೆ, ಉದಾಹರಣೆಗೆ ಇಲ್ಲಿ ಲಗ್ನಾಧಿಪತಿ ಶುಕ್ರ ಇಲ್ಲೇ ಇಲ್ಲೇ ಇದ್ದರೆ, ಅಂದರೆ ವೃಷಭ ರಾಶಿಯಲ್ಲೇ ಇದ್ದರೆ ಅದು ತುಂಬ ಒಂದು ಒಳ್ಳೆಯದು. ಯಾವಾಗ ಯಾವುದೇ ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ಅದು ಅತ್ಯಂತ ಒಂದು ಶುಭ ಅಂತಾರೆ, ಅಂದರೆ ಅದು ತುಂಬ ಒಂದು ಶುಭ ಅಂತ ಹೇಳೋಕ್ಕಾಗ್ತದೆ ಹೇಳಲಾಗ್ತದೆ. ಯಾಕಂದರೆ ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ಅದು ಆನೆ ಬಲ ಬರ್ತದೆ ವ್ಯಕ್ತಿಗೆ, ಅದು ಅತ್ಯಂತ ಒಂದು ಶುಭ. ಇದು ವೃಷಭ ಲಗ್ನ ಅಂತಲ್ಲ, ಉದಾಹರಣೆಗೆ ಇಲ್ಲಿ ಕುಂಭ ಲಗ್ನ ಅಂತ ತಿಳ್ಕೊಳ್ಳಿ, ಲಗ್ನಾಧಿಪತಿಯಲ್ಲಿ ಶನಿ ಆಗ್ತಾನೆ. ಇಲ್ಲಿ ಶನಿ ಲಗ್ನದಲ್ಲೇ ಇದ್ದರೆ, ಕುಂಭರಾಶಿಯಲ್ಲಿದ್ದರೆ ಅದು ಅತ್ಯಂತ ಒಂದು ಶುಭ ಅದು.
ಇಲ್ಲಿ ಉದಾಹರಣೆಗೆ ನಾವು ವೃಷಭ ಲಗ್ನ ಅಲ್ಲ ವೃಷಭ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ತುಂಬ ಒಂದು ವ್ಯಕ್ತಿಯು ತುಂಬ ಒಂದು ಅಟ್ರಾಕ್ಟಿವ್ ನೇಚರನ್ನು ಹೊಂದಿರ್ತಾರೆ. ಮತ್ತು ಅವರಿಗೆ ಏನು ಯಾವುದೇ ಒಂದು ಕೆಲಸ ಕೂಡ ಈಸಿಯಾಗಿ ಆಗ್ತದೆ ಅವರಿಗೆ. ಅವರು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ತುಂಬ ಈಸಿಯಾಗಿ ಆ ಕೆಲಸ ಅವರಿಗೆ ಆಗ್ತದೆ. ಮತ್ತು ಲಗ್ನಾಧಿಪತಿ ಏನಾದರೂ ಲಗ್ನದಲ್ಲಿದ್ದರೆ ಅವರ ಹೆಲ್ತ್ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಮತ್ತು ಅವರಿಗೆ ಅವರದ್ದು ಮಾತಿಗೆ ಒಂದು ಬೆಲೆ ಸಿಗ್ತದೆ, ಅವ್ರು ಎಲ್ಲೋದ್ರೂ ಕೂಡ ಅವರಿಗೊಂದು ಬೆಲೆ ಗೌರವ ಸಿಗ್ತದೆ ಅಂತ ಹೇಳ್ಬೋದು. ಮತ್ತು ಲಗ್ನಾಧಿಪತಿ ಲಗ್ನದಲ್ಲಿದ್ದರೆ ತುಂಬ ಒಂದು ನೆಮ್ಮದಿಯ ಜೀವನವನ್ನು ಅನುಭವಿಸ್ತಾರೆ ಅವರು. ಆಮೇಲೆ ಲಗ್ನಾಧಿಪತಿ ಎರಡನೇ ಮನೆಗೆ ಬಂದಾಗ ಇಲ್ಲಿ ನಾವು ವೃಷಭ ಲಗ್ನ ಅಂತ ತಿಳ್ಕೊಂಡ್ರೆ ಶುಕ್ರ ಇಲ್ಲಿಗೆ ಬಂದರೆ, ಶುಕ್ರ ಎರಡನೇ ಮನೆಗೆ ಬಂದರೆ ಏನಾಗ್ತದೆ ಅಂತ ಹೇಳಿದ್ರೆ ವ್ಯಕ್ತಿಗೆ ತುಂಬ ಒಂದು ಫ್ಯಾಮಿಲಿ ಮತ್ತು ಆರ್ಥಿಕ ಅಂದರೆ ಹಣದ ಬಗ್ಗೆ ಜಾಸ್ತಿ ಒಂದು ಇಂಟ್ರೆಸ್ಟ್ ಇರ್ತದೆ ವ್ಯಕ್ತಿಗೆ. ಈ ಲಗ್ನಾಧಿಪತಿ ಎರಡನೇ ಮನೆಗೆ ಬಂದಾಗ ವ್ಯಕ್ತಿಗೆ ಸಂಪಾದನೆ ಬಗ್ಗೆನೇ ಲೈಫಲ್ಲಿ ಜಾಸ್ತಿ ಎಫರ್ಟ್ ಇರ್ತದೆ ವ್ಯಕ್ತಿಗೆ. ಸಂಪಾದನೆ ಮತ್ತು ಕುಟುಂಬದ ಅಭಿ ಅಭಿವೃದ್ಧಿ ಬಗ್ಗೆನೇ ಬಗ್ಗೆನೇ ವ್ಯಕ್ತಿಗೆ ಒಂದು ಇದಿರ್ತದೆ, ಇಂಟ್ರೆಸ್ಟ್ ಇರ್ತದೆ ಅಂತ ಹೇಳ್ಬೋದು. ಯಾವುದೇ ಲಗ್ನ ಆಗಲಿ, ಲಗ್ನಾಧಿಪತಿ ಎರಡನೇ ಮನೆಗೆ ಬಂದರೆ ವ್ಯಕ್ತಿಗೆ ಕುಟುಂಬ ಮತ್ತು ಆರ್ಥಿಕತೆ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ. ಆಮೇಲೆ ಲಗ್ನಾಧಿಪತಿ ಮೂರನೇ ಮನೆಗೆ ಬಂದಾಗ ವ್ಯಕ್ತಿಗೆ ತುಂಬ ಒಂದು ಧೈರ್ಯ ಇರ್ತದೆ, ಸಿಕ್ಕಾಪಟ್ಟೆ ಧೈರ್ಯ ಸ್ವಭಾವ. ಉದಾಹರಣೆಗೆ ಇಲ್ಲಿ ವೃಷಭ ಲಗ್ನ, ಲಗ್ನಾಧಿಪತಿ ಮೂರನೇ ಮನೆಗೆ ಬಂದಾಗ ವ್ಯಕ್ತಿಗೆ ಒಂದು ತುಂಬ ಒಂದು ಧೈರ್ಯ ಶೌರ್ಯ ಇರ್ತದೆ, ಯಾರಿಗೂ ಹೆದರಲ್ಲ. ಮತ್ತು ತಮ್ಮ ಸಹೋದರ ಸಹೋದರರಿಂದ ಸ್ವಲ್ಪ ಸಪೋರ್ಟ್ ಸಿಗ್ಬೋದು. ವ್ಯಕ್ತಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು ಲಗ್ನಾಧಿಪತಿ ಮೂರನೇ ಮನೆಗೆ ಬಂದಾಗ. ಮತ್ತು ಲಗ್ನಾಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ ವ್ಯಕ್ತಿಗೆ ತುಂಬ ಒಂದು ವಾಹನ ಸುಖ, ತಾಯಿಯ ಸುಖ, ಮತ್ತು ವ್ಯಕ್ತಿ ತುಂಬ ಸುಖಿಯಾಗಿರ್ತಾನೆ. ಅವನು ವ್ಯಕ್ತಿ ಪ್ರಯತ್ನ ಪಡದೆ ಅವನಿಗೆ ಎಲ್ಲ ಸುಖ ಸಿಗ್ತದೆ ಅಂತ ಹೇಳ್ಬೋದು. ಲಗ್ನಾಧಿಪತಿ ನಾಲ್ಕನೇ ಮನೆಗೆ ಬಂದಾಗ ವ್ಯಕ್ತಿಗೆ ಶ್ರಮ ಇಲ್ಲದೇ ತುಂಬ ಸುಖ ಸಿಗ್ತದೆ. ಅವನು ದುಡಿದ ಸುಮ್ಮನೆ ಮನೇಲಿ ಕೂತ್ಕೊಂಡ್ರೂ ಕೂಡ ಅವನಿಗೆ ಸುಖ ಎನ್ನುವುದು ಸಿಗ್ತದೆ. ಸುಖ ಅಂತ ಹೇಳಿದ್ರೆ ತಾಯಿ ಜೊತೆ ತಾಯಿ ಜೊತೆ ಚೆನ್ನಾಗಿರ್ತಾನೆ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ತಾಯಿ. ಆಮೇಲೆ ವೆಹಿಕಲ್ ಸಿಗ್ತದೆ ಚೆನ್ನಾಗಿ, ಆಮೇಲೆ ಪ್ರಾಪರ್ಟಿ ಸಿಗ್ತದೆ. ಈ ಲಗ್ನಾಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಪ್ರಾಪರ್ಟಿ ತುಂಬ ಚೆನ್ನಾಗಿ ಸಿಗ್ತದೆ ಅಂತ ಹೇಳ್ಬೋದು. ಮತ್ತು ತಾಯಿ ಜೊತೆ ತುಂಬ ಚೆನ್ನಾಗಿರ್ತಾರೆ. ಮತ್ತು ಪ್ರೈಮರಿ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ ಇವರದ್ದು. ಮತ್ತು ಇವರಿಗೆ ಏನೋ ಒಂದು ಶ್ರಮ ಇಲ್ಲದೆ ಸುಖ ಸಿಗ್ತದೆ ಇವರಿಗೆ. ಆಮೇಲೆ ಲಗ್ನಾಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ ವ್ಯಕ್ತಿಯ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ. ಈ ಪಿ ಯು ಸಿ ಡಿಗ್ರಿ ಹಂತದ ಎಜುಕೇಷನ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಸಿಗ್ತದೆ ಎಜುಕೇಷನ್ನು. ಮತ್ತು ವ್ಯಕ್ತಿಗೆ ಪ್ರೇಮ ಸಂಬಂಧ ಆಗ್ತಾ ಇರ್ತದೆ. ಈ ಲಗ್ನಾಧಿಪತಿ ಐದನೇ ಮನೆಗೆ ಬಂದಾಗ ವ್ಯಕ್ತಿಗೆ ಲವ್ ಅಫೇರ್ಸ್ ಜಾಸ್ತಿ ಆಗ್ತದೆ. ಮತ್ತು ಬೇರೆಯವರು ಇವರಿಗೆ ತುಂಬ ಅಟ್ರಾಕ್ಷನ್ ಆಗ್ತಾರೆ.
ಮತ್ತು ಇವರು ಕೂಡ ಇವರಿಗೆ ಕೂಡ ಒಂದು ಅಟ್ರಾಕ್ಷನ್ ಜಾಸ್ತಿ ಇರ್ತದೆ. ಮತ್ತು ಶಿಕ್ಷಣ ಮಾಡ್ತಿರುವಾಗ ಇವರು ಮನೋರಂಜನೆ ಕಡೆಗೆ ಗೌರವ ಇದು ಗಮನ ಕೊಟ್ಟು ಶಿಕ್ಷಣದಲ್ಲಿ ತಡೆ ಆಗ್ಬೋದು. ಶಿಕ್ಷಣ ಚೆನ್ನಾಗಿಯೇ ಮಾಡ್ತಾರೆ, ಆದರೆ ಶಿಕ್ಷಣ ಮಾಡ್ತಾವಾಗ ತುಂಬ ಅಟ್ರಾಕ್ಷನ್ ಇವರಿಗೆ ಕಾಡ್ತದೆ. ಲಗ್ನಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಇದು ವ್ಯಕ್ತಿಯನ್ನು ರೋಗಿಯನ್ನಾಗಿ ಮಾಡ್ತದೆ. ವ್ಯಕ್ತಿಗೆ ಹೆಲ್ತ್ ಸಮಸ್ಯೆ ತುಂಬ ಇರ್ತದೆ. ಮತ್ತು ವ್ಯಕ್ತಿಯ ಜೀವನ ಬರೀ ಕಷ್ಟ ನಷ್ಟಗಳನ್ನು ತುಂಬಿರ್ತದೆ. ಏನಾದರೂ ಜಗಳ, ಏನಾದರೂ ಕಷ್ಟ ನಷ್ಟ, ಈ ಥರ ಬರೀ ಲೈಫಲ್ಲಿ ಸ್ಟ್ರಗಲ್ಲೇ ತುಂಬ ಇರ್ತದೆ ಲಗ್ನಾಧಿಪತಿ ಆರನೇ ಮನೆಗೆ ಬಂದಾಗ. ಇದು ಲಗ್ನಾಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವ ಫಲಗಳು. ಇದು ಭಾಗ ಒಂದು, ಎರಡನೇ ಭಾಗ ನೆಕ್ಸ್ಟ್ ಮಾಡೋಣ. ನಿಮಗೆ ಟಾಪಿಕ್ ಗೊತ್ತಾಯ್ತಲ್ಲ? ಉದಾಹರಣೆಗೆ ನಾನಿಲ್ಲಿ ವೃಷಭ ಲಗ್ನ ಅಂತ ತಿಳ್ಕೊಂಡಿದ್ದೇನೆ. ವೃಷಭ ಲಗ್ನ ಆದರೆ ಶುಕ್ರ ಆಗ್ತಾನೆ. ಶುಕ್ರ ಎರಡನೇ ಮನೆಗೆ ಬಂದಾಗ, ಯಾವುದೇ ಲಗ್ನಾಧಿಪತಿ ಎರಡನೇ ಮನೆಗೆ ಬಂದ ಆ ವ್ಯಕ್ತಿಗೆ ಕುಟುಂಬ ಮತ್ತು ಧನದ ಹಣದ ಬಗ್ಗೆ ಜಾಸ್ತಿ ಒಂದು ಅಟ್ರಾಕ್ಷನ್ ಇರ್ತದೆ. ಮೂರನೇ ಮನೆಗೆ ಬಂದಾಗ ವ್ಯಕ್ತಿಗೆ ಧೈರ್ಯ ತುಂಬ ಇರ್ತದೆ. ನಾಲ್ಕನೇ ಮನೆಗೆ ಬಂದಾಗ ವ್ಯಕ್ತಿಗೆ ಸುಖ ಸೌಲಭ್ಯದ ಬಗ್ಗೆ ಜಾಸ್ತಿ ಗಮನ ಇರ್ತದೆ. ಐದನೇ ಮನೆಗೆ ಬಂದಾಗ ಎಜುಕೇಷನ್ ಚೆನ್ನಾಗಿ ಸಿಗ್ತದೆ. ಮತ್ತು ಲವ್ ಅಟ್ರಾಕ್ಷನ್ ಬಗ್ಗೆ ಜಾಸ್ತಿ ವ್ಯಕ್ತಿ ಗಮನ ಸೆಳೆಬೋದು. ಆರನೇ ಮನೆಗೆ ಬಂದಾಗ ವ್ಯಕ್ತಿಗೆ ತುಂಬ ಸ್ಟ್ರಗಲ್ ಇರ್ತದೆ. ವ್ಯಕ್ತಿಗೆ ತುಂಬ ಕಷ್ಟ ನಷ್ಟ ಎಲ್ಲ ಇರ್ಬೋದು. ಎರಡನೇ ಭಾಗದಲ್ಲಿ ಉಳಿದ ಮನೆಗಳಲ್ಲಿ ಕೊಡುವ ಫಲಗಳನ್ನು ನೋಡೋಣ. ನಮಸ್ಕಾರ.